ಸರ್, ಸೋಷಿಯಲ್ ಮೀಡಿಯಾದಲ್ಲಿ ಕಳೆದ 3 ದಿನಗಳಿಂದ ಒಂದು ಸುದ್ದಿ ಹಲ್ಚಲನ್ನ ಎದುರಿಸ್ತಾ ಇತ್ತು. ತಮ್ಮನ್ನ ಮತ್ತೆ ಇನ್ನೊಬ್ರು ಕಾಂಗ್ರೆಸ್ ಮುಖಂಡರಾಗಿರ್ತಕ್ಕಂಥ ಕೃಷ್ಣ ಅವರನ್ನ ಅನವಶ್ಯಕ ಪದಗಳಿಂದ ಟೀಕಿಸಲಾಗಿತ್ತು. ಇದ್ರ ಬಗ್ಗೆ ಮೊದಲ ರಿಯಾಕ್ಷನ್ ಏನಿದೆ ಸರ್ ನಿಮ್ದು?
ಸರ್, ಮೊದಲ ರಿಯಾಕ್ಷನ್ ಅಂತ ಏನು ಇಲ್ಲ. ಈಗ ನಮ್ಗೆ 2-3 ದಿವಸದಿಂದ ಅದು ಅವನ ಪೇಜಲ್ಲಿ ಯಾರೋ ಜಗದೀಶ್ ಅಂತೇಳಿ, ಅವ್ನು ನಮ್ಗೆ ಆಲ್ರೆಡಿ ಅವ್ನು ಯಾರು ಅಂತಾನೆ ಗೊತ್ತಿಲ್ಲ. ಬಟ್ ಬೆಳಗ್ಗೆನೂ ಗೊತ್ತಿಲ್ಲ, ಇವಾಗ ತಿಳ್ಕೊಂಡ್ವಿ ಅವನೇನೋ ಕೊಡಿಗೆಹಳ್ಳಿಲ್ಲ ಅಂತ ಇರೋದು. ಅವನದು ಸುಮಾರು ಕೇಸುಗಳಿದಾವಂತೆ, ಅವರು ರೌಡಿ ಲಿಸ್ಟ್ ಅಂತೆ, ಮಗನೂ ರೌಡಿ ಲಿಸ್ಟ್ ಅಂತೆ. ಹಾಗಾಗಿ ನಮ್ಮದು ಯಾವುದೇ ಒಂದು ನಂದಾಗ್ಲಿ ಮತ್ತೆ ನನ್ನ ಸ್ನೇಹಿತ ಕೃಷ್ಣದಾಗ್ಲಿ ಯಾವುದೇ ಆಗ್ಲಿ ಇಡೀ ಕರ್ನಾಟಕ ಸ್ಟೇಷನ್ ನಾನು ಆಗ್ಲೇನೆ ಮತ್ತೆ ಮಾತಾಡಿದೆ ಯಾರೋ DCP ಸರ್ಗೆ ಮತ್ತೆ ಅಂಬರೀಶ್ ಸರ್ಗೆ, ಇನ್ಸ್ಪೆಕ್ಟರ್ಗೆ ಇಬ್ಬರಿಗೂ ಮೆಮೊರಂಡಮ್ ಅನ್ನ ಮತ್ತೆ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದೀವಿ. ಈ ತರ ನಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ಬಂದಿದೆ. ಹಲವಾರು ನಮ್ಮ ಫ್ಯಾಮಿಲಿ ವರ್ಗದವರು, ನನ್ನ ಸ್ನೇಹಿತರು, ನಮ್ಮ ಕಾರ್ಯಕರ್ತರೆಲ್ಲ ಬೇಜಾರು ಮಾಡ್ಕೊಂಡು ನಮ್ಗೆಲ್ಲ ನನಗೂ ಕೃಷ್ಣಂಗೆ ಫೋನ್ ಮಾಡಿ ಏನಣ್ಣ ಈ ರೀತಿ ಆಗಿದೆ, ನೀವು ಯಾವ ಕೇಸ್ ಮಾಡಿದಿರ ಅಂತ ನಮ್ಮನ್ನು ಕೇಳೋ ಸಂದರ್ಭದಲ್ಲಿ ಬಹಳ ನೋವಾಗಿ ನಾವೆಲ್ಲರೂ ಸಹ ಇವತ್ತು ಸಾವಿರಾರು ಜನ ಬಂದು ಇಲ್ಲಿ ಅವ್ರಿಗೆ ಮನವಿಯನ್ನ ಕೊಟ್ಟಿದ್ದೀವಿ. ಕೂಡಲೇ FIR ಆಗ್ಬೇಕು ಆತನ ಮೇಲೆ, ಕೂಡಲೇ ಆತನ್ನ ಬಂಧಿಸ್ಬೇಕು, ನಮ್ಗೆ ನ್ಯಾಯ ಕೊಡ್ಬೇಕು ಅಂತೇಳಿ ನಾವು ಕೇಳ್ಕೊಂಡ್ವಿ. ಹಾಗಾಗಿ ಅವರು ಸ್ಪಂದನೆ ಮಾಡಿದ್ದಾರೆ. ನಾಳೆ ತಪ್ಪರೆ ನಾಳಿದ್ರೊಳಗಡೆ FIR ಮಾಡ್ತೀನಿ, ಅವ್ರನ್ನ ಬಂಧಿಸ್ತೀನಿ ಅಂತ ಹೇಳಿದ್ದಾರೆ. ಆ ವಿಶ್ವಾಸದಲ್ಲಿ ನಾವು ಇವತ್ತು ಓಡ್ತಾ ಇದ್ದೀವಿ.
ಸರ್, ಆಮೇಲೆ ಏನಂತಂದ್ರೆ ಈಗ GBA ಚುನಾವಣೆ ಹತ್ರ ಬರ್ತಿರೋ ಕಾರಣ ತಮ್ಮ ಮೇಲೆ ಯಾವ್ದಾದ್ರು ಷಡ್ಯಂತ್ರ ಮಾಡಿದ್ರೆ ಅಂತ ಏನಾದ್ರು ತಿಳ್ಕೊಬೋದು ಸರ್?
ಮಾಮೂಲಿ ಇದ್ದೇ ಇರುತ್ತೆ ಸರ್. ಈಗ ಅವ್ರಿಗೆ ನಮ್ಮ ಈಗ ನಮ್ಗೆ ಆಗದೆ ಇರೋನು ಹೇಳ್ಕೊಟ್ಟಿರ್ತಾರೆ, ಬಟ್ ಅಲ್ಲಿ ಸತ್ಯ ಇರ್ಬೇಕಲ್ವಾ? ಸತ್ಯ ಇದ್ರೆ ಯಾರ್ ಬೇಕಾದ್ರೂ ಎಲ್ಲಿ ಬೇಕಾದ್ರೂ ಧೈರ್ಯವಾಗಿ, ಇವಾಗ ನಾನು ಎಷ್ಟು ಧೈರ್ಯವಾಗಿ ಮಾತಾಡ್ತೇನೆ, ನನ್ನಲ್ಲಿ ಏನು ತಪ್ಪಿಲ್ಲ. ತಪ್ಪಿಲ್ದೇ ಇರೋವಾಗ ನಾವ್ ಎಲ್ಲಿ ಬೇಕೋ ವಾದ ಮಾಡ್ಬೋದು, ಎಲ್ಲಿ ಬೇಕೋ ಮಾತಾಡ್ಬೋದು. ಹಾಗಾಗಿ ನಾವು ಧೈರ್ಯವಾಗಿ ಇಲ್ಲಿ ಬಂದಿರೋವಂಥದ್ದು. ನಾನು ಅವಾಗ್ಲೇನೆ ಹೇಳ್ದೆ, ಇಡೀ ರಾಜ್ಯದಲ್ಲಿ ಎಷ್ಟು ಸ್ಟೇಷನ್ ಇದಾವೋ ನನಗೆ ಗೊತ್ತಿಲ್ಲ, ಎಲ್ಲಾದ್ರೂ ತೆಗೀಲಿ, ಕಂಪ್ಯೂಟರ್ ಅಲ್ಲಿ ಇರುತ್ತೆ. ನಂದಾಗ್ಲಿ ಕೃಷ್ಣಂದಾಗ್ಲಿ ಒಂದು FIR ಇದ್ರೆ ಇಲ್ಲಿ ತಂದ್ಕೊಡ್ಲಿ, ಅವ್ರು ಏನ್ ಹೇಳ್ತಾರ ಕಾನೂನು ರೀತಿ ನಾವು ಅದನ್ನ ಮಾಡೋದಕ್ಕೆ ಶಿಕ್ಷೆ ತಗೊಳ್ಳೋಕೆ ರೆಡಿ ಇರ್ತೀವಿ.
ಸರ್, ಇಲ್ಲಿ ಇವಾಗ ದೂರು ಸಲ್ಲಿಸಿದ್ದಾಗಿದೆ, ಈಶಾನ್ಯ ವಲಯದ DCP ಕಚೇರಿಯಲ್ಲಿ ದೂರು ಸಲ್ಲಿಸಿದ್ದಾಗಿದೆ. ಮಾನನಷ್ಟ ಮೊಕದ್ದಮೆ ಹೂಡ್ತಕ್ಕಂತ ಐಡಿಯಾ ಏನಾದ್ರು ಇದೆ
ನಾವು ಅದನ್ನ ಸರ್ ಈಗ ನಾವು ನನ್ನ ಸ್ನೇಹಿತಂದು ಅಟ್ರಾಸಿಟಿ ನಾವು ಹಾಕಿದೀವಿ, ನಂದು ಒಂದ್ ಕೇಸನ್ನ ಕೊಟ್ಟಿದ್ದೇನೆ. ಮತ್ತೆ ಇನ್ನೊಬ್ಬ ಮಹಿಳಾ ಮತ್ತೆ ನಮ್ಮ ಸಿಸ್ಟರ್ ಇದ್ದಾರೆ ಅಂದಲಿ ಅಂತೇಳಿ ಲಾಯರ್, ಅವರು ಕೂಡ ಒಂದು ಕಂಪ್ಲೇಂಟ್ ಅನ್ನ ಕೊಡ್ತಾ ಇದ್ದಾರೆ. ಅವ್ರದ್ದು ಆಗುತ್ತೆ. ಇದೆಲ್ಲ ನೋಡ್ಕೊಂಡು ಲಾಯರ್ ಹತ್ರ ನಾವು ಮಾತಾಡಿದ್ದೇವೆ. ಮಾನನಷ್ಟ ಮೊಕದ್ದಮೆ ನಾನು 1 ಕೋಟಿಗೆ, ಕೃಷ್ಣ 1 ಕೋಟಿಗೆ ನಾವು ಹಾಕ್ಬೇಕು ಅಂತೇಳಿ ಆ ಲಾಯರ್ಗಳ ಹತ್ರ ಮಾತಾಡ್ತಾ ಇದ್ದೇವೆ. ಲಾಯರ್ಗಳ ಹತ್ರ ಮಾತಾಡಿ ಮುಂದಿನ ಕ್ರಮ ನಾವು ನೋಡ್ತೇವೆ.
ಸರ್? DCP ಅವರು ಏನ್ ಹೇಳಿದ್ರು ಸರ್ ಅಂತಿಮವಾಗಿ?
DCP ಅವರು ಖಂಡಿತವಾಗೂ ಸಹ ಅವ್ರದ್ದು ಒಂದು ಫೋಟೋ ತಗೊಂಬಂದಿರೋದು ಇಲ್ಲಿ ಬೇಜಾರಾಗುವಂತ ಸಂಗತಿ. ಅವ್ರಿಗೂ ನಮಗೂ ಯಾವುದೇ ತರ ಟಚ್ ಇಲ್ಲ. ಅಲ್ಲೇನೋ ನಾವು ಒಂದು ಕಾರ್ಯಕ್ರಮ ಮಾಡಿದ್ರು. ಅಲ್ಲಿ ಹೋಗಿ ಜನಸ್ಪಂದನ ಕಾರ್ಯಕ್ರಮದಲ್ಲಿ ನಾವು ಇರುವಂತ ಫೋಟೋ. ನಾನು ಆವಾಗ್ಲೇನೆ ಹೇಳ್ದೆ, ನಾನು ಈ ಬರ್ಡೇನೆ ಮಾಡ್ಕೊಂಡಿಲ್ಲ. ನಾನು ನನ್ನ ವಿಡಿಯೋದಲ್ಲಿ ಇದೆ, ನಾನು ನನ್ನ ಫ್ಯಾಮಿಲಿ ನಾನು ಶಿರ್ಡಿಗೆ ಹೋಗಿದ್ದೆ. ಅದು ನಾನು ಇವಾಗ ನಾನು ಸಾಮಾಜಿಕ ಜಾಲತಾಣದಲ್ಲಿ ಹಾಕಿದ್ದೀನಿ. ಹಾಕ್ದಂತ ಸಂದರ್ಭದಲ್ಲಿ ಹೇಳ್ಬಾರ್ದು, ಅವನೇ ಫೋನ್ ಮಾಡಿದ ನನ್ನ ಫ್ರೆಂಡ್ ಒಬ್ಬರಿಗೆ, ಮಾಡ್ಬಿಟ್ಟು ನಾನು ತೆಗೆದ್ಬಿಡ್ತೀನಿ ಅವನು ತೆಗೆದ್ಬಿಡ್ಲಿ ಅನ್ನೋ ಮಾತನ್ನ ಹೇಳಿದಾನೆ. ಬಟ್ ನಾವು ಯಾವುದೇ ಕಾರಣಕ್ಕೂ ಹಿಂದೆ ಸರಿಯುವಂತ ಮಾತೇ ಇಲ್ಲ. ನಾವು ನ್ಯಾಯದ ಮೇಲೆ ನಂಬಿಕೆ ಇರೋಂಥವ್ರು, ಕಾನೂನ್ ಮೇಲೆ ನಂಬಿಕೆ ಇರೋಂಥವ್ರು, ಸಂವಿಧಾನದ ಮೇಲೆ ನಂಬಿಕೆ ಅಂತ ಇರೋಂಥವ್ರು. ನಾನಾಗ್ಬೋದು, ನನ್ನ ಸ್ನೇಹಿತರು, ನನ್ನ ಸ್ನೇಹ ಬಳಗ ಎಲ್ಲರೂ ಸಹ ಅವನ ಮೇಲೆ ಫೈಟ್ ಮಾಡೋಕೆ ನಾವು ರೆಡಿ ಇದ್ದೀವಿ. Yes,
thank you.